ಮಾನ್ವಿಯ ಇತಿಹಾಸದಲ್ಲಿಯೇ 18 ಟಿಪ್ಪರ್, ಒಂದು ಹಿಟಾಚಿಯನ್ನು ಅಂದರ್ ಹಾಕಿದ ಅಗ್ನಿ ಕೆಂಚಾರೆಡ್ಡಿ. ಅಕ್ರಮ ದಂಧೆಕೋರರಿಗೆ ನಡುಕ ಹುಟ್ಟಿಸಿದ ಮಾನ್ವಿ ಪಿಐ ಅಗ್ನಿ ಕೆಂಚಾರೆಡ್ಡಿ. ಮದ್ಲಾಪುರ ಗ್ರಾಮದ ತುಂಗಭದ್ರಾ ನದಿಗೆ ಕನ್ನ ಹಾಕುವ ಖದೀಮರು. 18 ಟಿಪ್ಪರ್, ಒಂದು ಹಿಟಾಚಿಯನ್ನ ಜಪ್ತಿ ಮಾಡಿ ಪ್ರಕರಣ ದಾಖಲಿಸಿದ ಪಿಐ ಅಗ್ನಿ ಕೆಂಚಾರೆಡ್ಡಿ. ಅಕ್ರಮ ದಂಧೆಕೋರರಿಗೆ ಎಚ್ಚರಿಕೆಯ ಗಂಟೆ ಇದು. ಎಸ್, ಅಕ್ರಮ ಮರಳು ದಂಧೆಕೋರರು ಮಾನ್ವಿ ತಾಲೂಕಿನ ಮದ್ಲಾಪುರ ಗ್ರಾಮದ ತುಂಗಭದ್ರಾ ನದಿಗೆ ಕಣ್ಣ ಹಾಕಿ ಪೊಲೀಸ್ ಇಲಾಖೆಯ ಕಣ್ಣು ತಪ್ಪಿಸಿ ಟಿಪ್ಪರ್ಗಳಲ್ಲಿ ಮರಳು ಸಾಗಣೆ ಮಾಡೋದನ್ನ ಮನಗಂಡು ಮುಂಜಾನೆ ಅಗ್ನಿ ಎಂದೇ ಹೆಸರುವಾಸಿಯಾದ ಪಿಐ ಕೆಂಚಾರೆಡ್ಡಿಯವರು ದಾಳಿ ಮಾಡಿ 18 ಟಿಪ್ಪರ್ ಮತ್ತು ಒಂದು ಹಿಟಾಚಿಯನ್ನು ಅಂದರ್ ಹಾಕಿ ಪ್ರಕರಣ ದಾಖಲಿಸಿರೋದು ಇತಿಹಾಸವಾಗಿದೆ. ಮಾನ್ವಿ ತಾಲೂಕಿನ ಮದ್ಲಾಪುರ ಗ್ರಾಮದಲ್ಲಿ ಮರಳು ಖದೀಮರು ನದಿಯಲ್ಲಿಯೇ ದಾರಿ ಮಾಡಿಕೊಂಡು ಹಿಟಾಚಿ ಮೂಲಕ ಮರಳು ಸಾಗಣೆ ಮಾಡ್ತಾ ಇದ್ರು. ಆದರೆ ಸರ್ಕಾರದ ಬೊಕ್ಕಸಕ್ಕೆ ನಷ್ಟ ಉಂಟು ಮಾಡಿ ಸರ್ಕಾರದ ಅಧಿಕಾರಿಗಳಿಗೆ ಮರಳು ಖದೀಮರು ಸವಾಲಾಗಿದ್ರು. ಇದೀಗ ಮಾನ್ವಿ ಠಾಣೆಯ ಇತಿಹಾಸದಲ್ಲಿಯೇ ಯಾವೊಬ್ಬ ಅಧಿಕಾರಿಯು ಇಂತಹ ದಾಳಿ ಮಾಡಿ ಕ್ರಮ ಕೈಗೊಂಡಿರೋದು ಇಲ್ಲ. ಮಾನ್ವಿಗೆ ಕೆಂಚಾರೆಡ್ಡಿ ಎಂಬ ಅಧಿಕಾರಿ ಬಂದಿರೋದನ್ನ ನೋಡಿದ್ರೆ ಅಗ್ನಿ ತರ ಕೆಲಸ ಮಾಡಿ ಅಕ್ರಮ ದಂಧೆಕೋರರಿಗೆ ಭಯ ಹುಟ್ಟಿಸುವ ಕೆಲಸ ಮಾಡಿದ್ದಾರೆಂದು ಮಾನ್ವಿಯ ಜನತೆ ಅಲ್ಲಲ್ಲಿ ಚರ್ಚೆಯ ರೂಪದಲ್ಲಿ ಮಾತನಾಡ್ತಾ ಇದ್ದಾರೆ. ವರದಿ ಹುಸೇನ್ ಭಾಷಾ ನಕ್ಕುಂದಿ, vartha varadi Manvi.
ಸೇವಾ ಫೌಂಡೇಶನ್ ಜಾವೇದ್ ಖಾನ್. ಮಾನ್ವಿ ತಾಲೂಕಿನ ಏನು ಮದ್ಲಾಪುರ ಗ್ರಾಮದಲ್ಲಿ ಇವತ್ತು ಮುಂಜಾನೆ ಸರಿಸುಮಾರು 3:30 ಗಂಟೆಗೆ ಮಾನ್ವಿ ಪಟ್ಟಣಕ್ಕೆ ನೂತನವಾಗಿ ಏನು ಚಾರ್ಜನ್ನು ತಗೊಂಡಿರುವಂಥ ಸೋಮಶೇಖರ್ ಕೆಂಚಾರೆಡ್ಡಿ ಪೊಲೀಸ್ ಇನ್ಸ್ಪೆಕ್ಟರ್ ಸಾಹೇಬರು, PI ಸಾಹೇಬರು ಇವತ್ತು 19 ಟಿಪ್ಪರ್ಗಳು, 18 ಟಿಪ್ಪರ್ಗಳು, ಒಂದು ಹಿಟ್ಯಾಚಿಯನ್ನು ಹಿಡಿಯುವ ಮೂಲಕ ಅಕ್ರಮ ಮರಳು ದಂಧೆಗೆ ಕಡಿವಾಣ ಹಾಕಿದ್ದಾರೆ. ಅವರಿಗೆ ಜನಸೇವಾ ಫೌಂಡೇಶನ್ ಕಡೆಯಿಂದ, ಸಂಸ್ಥೆ ಎಲ್ಲ ಸಂಘಟನೆಗಳಿಂದ ಅವರಿಗೆ ಕೃತಜ್ಞತೆಗಳನ್ನು ತಿಳಿಸ್ತಾ ಇದ್ದೇನೆ ಮಾಧ್ಯಮದ ಮುಖಾಂತರ. ಹಾಗೆ ರಾಜಧನ ತುಂಬದೆ ಸರ್ಕಾರಕ್ಕೆ ಮೋಸವನ್ನು ಮಾಡಿ ಸತತ 5 ವರ್ಷಗಳಿಂದ ಏನು ನಮ್ಮ ನದಿಯ ಎದೆಯನ್ನು ಬಗೆದು ಅಕ್ರಮ ಮರಳನ್ನು ಸಾಗಿಸ್ತಿದ್ರು, ಅಂಥವರಿಗೆ ಇವತ್ತು ಕಡಿವಾಣ ಹಾಕಿದ್ದಾರೆ.
ಸೋಮಶೇಖರ್ ಕೆಂಚಾರೆಡ್ಡಿ ಸಾಹೇಬರು ಪ್ರಕರಣ ದಾಖಲು ಮಾಡಿ ಮತ್ತೆ ಮುಂದೆ ಸರ್ಕಾರದ ಖಜಾನೆಗೆ ಯಾವುದೇ ನಷ್ಟ ಆಗದಂತೆ ನೋಡ್ಕೊಳ್ತಾ ಇದ್ದಾರೆ. ಅವರಿಗೆ ಕೃತಜ್ಞತೆಗಳು. ಆಮೇಲೆ ಜಿಲ್ಲಾ ವರಿಷ್ಠಾಧಿಕಾರಿಗಳಾದ ಪುಟ್ಟಮಾದಯ್ಯ ಸ್ವಾಮಿ ಸರ್ ಅವರು ಏನು ದಕ್ಷತೆಯನ್ನು ಕಾಪಾಡಿ ದಿಟ್ಟತನದಿಂದ ಒಂದು ಈ ಈ- ಈ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಟಿಪ್ಪರ್ಗಳನ್ನು ಹಿಡಿಯುವ ಮುಖಾಂತರ ಇದು ಮೊಟ್ಟ ಮೊದಲನೇ ರೈಡ್ ಅಂತ ನಾನು ಹೇಳಬಲ್ಲೆ. ಯಾಕಂತಂದರೆ ಇಡೀ ಜಿಲ್ಲೆಯಲ್ಲಿ ಇಷ್ಟು ಟಿಪ್ಪರ್ಗಳು, ಇಷ್ಟು ಇಟ್ಯಾಚಿಗಳು ಯಾವತ್ತೂ ಯಾರೂ ಹಿಡಿದಿಲ್ಲ. ಈ ದಕ್ಷತನಕ್ಕೆ ಅವರಿಗೆ ಗೌರವವನ್ನು ನಾವು ಈಗ ಆಲ್ರೆಡಿ ಸಮರ್ಪಿಸಿ ಬಂದಿದ್ದೀವಿ. ಹಾಗೆ ಇದೇ ರೀತಿಯಾಗಿ ಸರ್ಕಾರದ ರಾಜಧನವನ್ನು ಕಾಪಾಡುತ್ತಾ ಹೋದಲ್ಲಿ ಮುಂದೆ ಅಕ್ರಮಗಳಿಗೆ ಕಡಿವಾಣ ಆಗುತ್ತೆ ಅಂತೇಳಿ ನನ್ನ ಅಭಿಪ್ರಾಯ. ಧನ್ಯವಾದ.
ಸರ್, ಏನಂತಂದ್ರೆ ಮದ್ಲಾಪುರ ಗ್ರಾಮದಲ್ಲಿ ಅಥವಾ ತುಂಗಭದ್ರಾ ನದಿ ಹಾದು ಹೋಗಿದೆ. ಈ ರಾತ್ರೋರಾತ್ರಿ ಈ ರೀತಿ ಪೊಲೀಸ್ ಇನ್ಸ್ಪೆಕ್ಟರ್ ಆಗಿರ್ತಕ್ಕಂಥ ಕೆಂಚರೆಡ್ಡಿ ರೈಡ್ ಮಾಡ್ತಾರೆ ಅಂದಮೇಲೆ ಇದರಲ್ಲಿ ಗಣಿ ಇಲಾಖೆಯವರು ಏನು ಮಾಡ್ತಾ ಇದ್ದಾರೆ ಅಂದರೆ, ಇಷ್ಟೊಂದು ಟಿಪ್ಪರ್ಗಳಲ್ಲಿ ಅಕ್ರಮವಾಗಿ ನದಿಯನ್ನೇ ಬಗಿತಾ ಇದ್ದಾರೆ ಅಂದಮೇಲೆ ಇದಕ್ಕೆ ಏನು ಸರ್, ಈ ರೀತಿಯಾಗಿ ರೈಡ್ ಮಾಡಿದ್ದಾರೆ ಅಂದಮೇಲೆ ಒಂದು ರಾಯಚೂರು ಜಿಲ್ಲೆಯಲ್ಲಿ ಒಂದು ದಾಖಲೆ ಅಂತ ಹೇಳ್ಬೋದು.
ನಿಜ ಸರ್. ಯಾಕಂತಂದರೆ ರಾಯಚೂರು ಜಿಲ್ಲೆಯಲ್ಲಿ ನಾವು ಕಂಡ ಹಾಗೆ 18 ಟಿಪ್ಪರು, ಒಂದು ಇಟ್ಯಾಚಿ, ನಾಲ್ಕು ಟ್ರ್ಯಾಕ್ಟರ್ಗಳು ಯಾರು ಯಾವತ್ತೂ ಸ್ಟೇಷನಿಗೆ ಕರ್ಕೊಂಡು ಬಂದು FIR ಮಾಡಿದ್ದು ನಾವು ನೋಡಲಿಲ್ಲ. ಇದು ಇತಿಹಾಸ ಅಂತ ಅನ್ಬೋದು. ಕೆಂಚಾರೆಡ್ಡಿ ಸಾಹೇಬರು ತುಂಬ ಏನು ದಕ್ಷತೆಯಿಂದ, ದಿಟ್ಟತನದಿಂದ ಈ ಕಾರ್ಯವನ್ನು ಮಾಡಿದ್ದಾರೆ. ಇವತ್ತೆಲ್ಲ ನಮ್ಮ ಸಂಘಟನೆ ಅವರಿಗೆ ತುಂಬ ಸಂತೋಷದ ದಿನ ಇವತ್ತು. ಯಾಕಂತಂದರೆ ಅವರು ಸರ್ಕಾರದ ಯಾವುದೇ ರಾಜಧನ ಇಲ್ಲದೆ ರಾತ್ರೋರಾತ್ರಿ ನದಿಯನ್ನು ಮದ್ಲಾಪುರ ಆಗಲಿ, ಚೀಕಲ್ಪರ್ವಿ ಆಗಲಿ, ಯಡಿವಾಳ ಆಗಲಿ, ಈ ಗ್ರಾಮಗಳಲ್ಲಿ ಅಕ್ರಮ ಮರಳು ಮತ್ತು ಅಕ್ರಮ ಕಲ್ಲು ಗಣಿಗಾರಿಕೆ ನಡೀತಾ ಇದ್ದು, ರಾಜಾರೋಷವಾಗಿ, ಕಾನೂನಿನ ಭಯವಿಲ್ಲದೆ ರಾಜಾರೋಷವಾಗಿ ನಡೆಯುತ್ತಿತ್ತು. ಇಂದಿನಿಂದ ಈ ಕೆಲಸಗಳೆಲ್ಲ ನಡೆಯಲ್ಲ. ಯಾಕಂತಂದರೆ ದಕ್ಷ ಆಫೀಸರ್ ಇವತ್ತು ಮಾನ್ವಿಗೆ ಸೋಮಶೇಖರ್ ಕೆಂಚಾರೆಡ್ಡಿ ಸಾಹೇಬರು ಬಂದಿದ್ದಾರೆ. ಎಲ್ಲರೂ ಎಚ್ಚರವಾಗಿರಬೇಕು. ಯಾರು ಅಕ್ರಮವನ್ನು ಎಸಗುತ್ತಾರೆ ಅವರು ಎಚ್ಚರವಾಗಿರ್ಬೇಕಂತೇಳಿ ಮಾಧ್ಯಮದ ಮುಖಾಂತರ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.